Dosarki dosaro dim, dosarki dosaro dim.
ಬಗ್ ಬಗ್.
ಬಗ್ ಬಗ್.
ಹಾ, ಹಿಡ್ಕೊಡ್ರ.
ಏಯ್
ತಡೆಯಿಲ್ಲ ಅಜ್ಜರದ ಹೆಸರದ
ವಚನ ಕೊಡಿ,
ಏನ ಕೇಳ್ತಾರ ನೋಡವ್ರು.
ಏನಂತ ಕೊಡ್ತೀವಿ? ವಚನ ಕೊಡ್ಬೇಕು, ಅದ್ರ ತಕ್ಕ ಹುಡುಗನ್ ನಡೆಸ್ಬೇಕು, ಅವು ಕಲ್ಯಾಣ ಆಗುವಂಗ ಮಾಡ್ಬೇಕು. ನಿನಗೆ ಬೇಕಂದ್ರೆ, ಬ್ಯಾಡಂದ್ರೆ ಅವನ್ ಬಿಟ್ಟು ಹೋಗ್ಬೇಕು. ಹಾ, ನಿಮಗೇನು ದೊಡ್ಡದಲ್ಲ ಹುಸೇನ್ ಪೀರ ತಾಯಿ ಮಗ ಮಕ್ಕಳ ಮೂರ್ ಅಂದ್ರೆ ಏನದ? ಬಾಯಿ ಐತಿಲ್ಲ ಒಡದ್ ಹೇಳ್ಬೇಕು.
ಹ್ಮ್ ಹ್ಮ್ ಹ್ಮ್
ಪಟ್ ಪಟ್ ಯಾಳ್ ನೋಡಿ,
ಹ್ಮ್ ನನ್ ಬಾಯಿ ಕಟ್ಟಾನವ.
ಇಲ್ಲಿ ಏನು ಕಟ್ಟಂಗಿಲ್ಲ,
ಅವನ ಆಟ ನಡ್ದತ್, ನನ್ನ ಆಟ ನಿಂದ್ರಸನವ.
ಯಾವುದು ನಿಂದ್ರಸುದಿಲ್ಲ, ನಾ ನಿಂದ್ರಸಾಕ್ ಬಿಡುದಿಲ್ಲ. ನಿನಗ ಕುದುರೆ ಬೇಕೋ ಬೇಡ?
ಅವನಿಂತ್ರ ಸರ್ದನ್ ಕರೆ ಅವ ನಾ ಬ್ಯಾಡ ಅಂದ್ರು ನಾವ್ ಅಲ್ಲ ಅಂದ್ರು ಅವ ನನ್ನ ತುಂಬಿಸ್ಕೊಳಕತ್ತಾನ.
ನಾ ಏನ್ ಹೇಳ್ತೀನಿ, ಇನ್ನ ಅದನ್ನ ಆಗಕ್ ನಾ ಬಿಡುದಿಲ್ಲ.
ನಾ ಈ ಕುದುರೆ ಒಳಗೆ ಇರ್ತೇನೆ ಇರ್ತೇನೆ ಎದ್ದು ಚಲೋ ಮಾಡ್ತೇನೆ.
ಇರ್ತೀಯಾ? ಹ್ಮ್ ಹ್ಮ್
ಮಾಡ್ಬೇಕಾದ್ರ ಅವ ದಾರಿ ಕೊಡುವಲ್ಲ, ಏನ್ ಮಾಡಿದ್ರು ತಂದ ಆಟ.
ಹ್ಮ್ ನಾ ದಾರಿ ಸಿಗುವಂಗ ನಾ ಮಾಡ್ತೀನಲ್ಲ, ದಾರಿ ಪರ್ಮಿಷನ್ ಕೊಡ್ತೀನಿ ನಾನು.
ಏ ಈಗ ಹಿಡ್ಯಾವ, ನಾ ಬ್ಯಾಡ ಅಂದ್ರು ನಾ ಸರದ್ರು ಅವ ಹಿಡ್ಯಾಕತ್ತಾನ, ಬಂದ್ ತುಂಬಿಸ್ಕೊಂಡ್ ಬರ್ತಾನ.
ಹ್ಮ್ ಹ್ಮ್ ತುಂಬಿಸ್ಕೊಂಡ್ ಬಂದ್ರೆ ನೀವು ಯಾವ
ಅದ್ ಏನ ಮಾಡಿದ್ರು ಅದೇನೋ ಮಾಡಿದ್ರು ನಾ ಒಂದ್ರೊಳಗ ಹಾಯ್ಲಾರಂಗ ನೀ ದಾರಿ ಮಾಡ್ಕೊಡ್ಬೇಕ.
ನಾ ಮಾಡಿ ಕೊಡ್ತೀನಿ, ಮಾಡಿ ಕೊಡ್ತೀನಿ.
ಹಾ ಹಾ ಈ ಕುದುರೆ ಗುರುವಿನ ಅವಶ್ಯಕತೆ ಐತಿ, ಅದಕ್ಕೆ ನಿನ್ ಬಲ್ಲಿ ತಂದಿನ ಇಲ್ಲಿ, ಇಲ್ಲಕಂದ್ರ ತರ್ತಿದ್ದೆ.
ಅವಶ್ಯಕತೆ ಐತಿಲ್ಲ, ನಿನಗೈತಿಲ್ಲ, ಈ ಕುದುರೆ ಬೇಕ.
ಇಲ್ಲ. ಹಾ ಹಾ ಬೇಕು.
ನಂದು ಒಂದ್ ಕಂಡೀಷನ್,
ಅದರ ದಾರಿ ನೀ ಮಾಡ್ಕೊಡ್ಬೇಕು.
ನಾ ಮಾಡಿ ಕೊಡ್ತೀನಿ.
ಹಾ ಹಾ ಹಾ
ಈಗ ನೀನು ಅವನ ಮೈ ಒಳಗಿದ್ದ ಈ ಸಲ
ಹಾ ಹಾ ಹಾ
ಎಕ್ಸಾಮ್ನ್ಯಾಗ ಪಾಸ್ ಆಗ್ಬೇಕು, ಅವ್ರ ನೌಕರಿ ಬರ್ಬೇಕು ಅಂದ್ರ ಆ ದಾರಿ ನಾ ಸರಳ ಮಾಡ್ಕೊಡ್ತೀನಿ.
ಹಾ ನಾ ಮಾಡಾಕ್ ಹೊಂಟ್ರ ಅಡ್ಡ ಬರಾಕತ್ತಾನವ.
ನಾ ಸರಳ ಮಾಡಿಕೊಡ್ತೀನಿ, ನೀ ವಚನ ಕೊಡು ನನಗ.
ಹಾ ನಾ ಮಾಡ್ತೇನೆ, ಆದ್ರ ನನಗ್ ದಾರಿ ಇಲ್ದಂಗ ಆಗೈತಿ.
ಹ ಆ ದಾರಿ ನಾ ಸರಳ ಆಗುವಂಗ ನಾ ಮಾಡ್ತೀನಿ ಅಂತ ಹೇಳಕತ್ತೀನಿ.
ನಾ ಎಲ್ಲ ಈ ಕುದುರೆ ನಾ ಎಲ್ಲ ಈ ಕುದುರೆ ಊರಿಂದ ನನ್ನಲ್ಲಿ ತಗೋಬೇಕತ್ ನಾ ಮಾಡೀನಿ.
ನಿಮಗೆ ನಿಮಗೆ ಹಾ ತಗೊಳಬೇಕು.
ತಗೋಬೇಕತ್ ನಾ ಮಾಡಿದ್ರ ಅವ ದಾರಿ ಕೊಡವಲ್ಲ, ತನ್ ತಾನ ಹೋದಾಕತ್ತಾನ.
ನಾ ಏನ್ ಹೇಳಕತ್ತೀನಿ ಅದು ಇನ್ನ ಹಂಗ ಆಗಾಕ ನಾ ಬಿಡುಗೋಡು ಬಿಡುದಿಲ್ಲ.
ಏನ ಅವ ದೇವ್ರ ಹಿಡಿದಿರಬಾರ್ದ, ಈ ಕುದುರೆ ಆಗ್ಬೇಕ.
ಹ್ಮ್ ಹ್ಮ್
ಹಂಗಂದ್ರ ನೀ ನನಗ ವಚನ ಕೊಡು, ನಾ ಇವನ್ ಮುಂದ್ ಮಾಡ್ತೇನೆ, ನಾ ನಿನಗ ವಚನ ಕೊಡ್ತೇನೆ ಸರ್.
ನಾ ಕೇಳಿದ್ದಿ ಕೊಡು ಮೊದಲ, ನಾ ಪರ್ಮಿಷನ್ ಕೊಡ್ತೀನಿ.
ಹಾ
ನಾ ವಚನ ನಾ ಏನ್ ಕೇಳಕತ್ತೀನಿ ಮೊದಲ, ಈ ಕುದುರೆ ಬೇಕಂದ್ರ ನೀನ ಈ ಸಲ ಎಕ್ಸಾಮ್ನ್ಯಾಗ ಏಸ್ ಎಕ್ಸಾಮ್ ಅದು ಅವನು ಒಂದ್ರಾಗ ಒಂದ್ರಾಗ ಹೋಗಾಕತ್ತಿ.
ಈ ಕುದುರೆ ಹಾ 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 ನನ್ನ ನಡ್ಕೊಳಕತ್ತಿ ಈಗ ಎರಡು ವರ್ಷ ಆತ.
ಹಾ ನೀನ್ ನಡ್ ನಡ್ಕೊಳಕತ್ತಿಂದ ಏಸ್ ಹೋಗ್ಯಾವ
ಎರಡು ವರ್ಷಗೆ ಒಂದ ಹಾ ಆಗ್ಬೇಕಾದ್ರೆ ಈ ಕುದುರೆ ಹಿಡಿಬೇಕು.
ಒಂದ್. ಈ ಸಲ ಅವು ಪಾಸ್ ಆಗ್ಬೇಕು.
ಹಿಡಿತಾನಂದ್ರ ಅವ್ರ ಮನ್ಯಾನವ್ರಿಗೆ ವಾಪಸ್ ಮಾಡಿ ಕೇಳ.
ನಾ ಹಿಡಿಸ್ತೀನಿ, ನಾ ಒಪ್ಪಿಸ್ತೀನಿ, ನೀ ಮೊದಲ್ ನನಗ್ ವಚನ ಕೊಡ.
ಹಾ ಈ ಕುದುರೆ ಏನ್ ಮಾಡಿದ್ರು ಯಾವ್ದೋ ತೊಂದ್ರೆ ಆಗ್ಬಾರ್ದು.
ಹಾ ನಾನು ಆ ದಾರಿ ಬಿಡ್ತೀನಂತ ಇಪ್ಪತ್ ಸಲ ಆತ.
ಹಾ ನೀ ದಾರಿ ಬಿಡ್ಬೇಕು. ನನ್ನ ಗುರು ನೀ ಆಗ್ಬೇಕು, ಈ ಕುದುರೆ ಗುರು ನೀ ಆಗ್ಬೇಕು.
ಈಗ ಈಗ ಹೇಳಾಕತ್ತಿ ಇಪ್ಪತ್ ಸಲ ಆತ, ಮುಂದ ಭಕ್ತರದರ.
ಹಾ ಹಾ ನನಗ್ ಬೇಕಾಗಿದ್ ಗುರು ಅಂದ. ಆ ಗುರು ಬಂದಂದ್ರ ದಾರಿ ಎಲ್ಲ ಸುದ್ದ ಮಾಡಿ ಕೊಡ್ತೇನೆ, ವಚನ ತಗೋ.
ನಾ ಬಂದು ಸುದ್ದ ಮಾಡಿ ಕೊಡ್ತೀನಿ, ನಾನಾ ಸ್ವತಃ ಬರ್ತೀನಿ.
ಹಾ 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 ಎಲ್ಲ ಸುದ್ದ ಮಾಡ್ತೇನೆ.
ನಾ ಸುದ್ದ ಮಾಡಿ ನೀ ಮಾಡ್ತದಲ್ಲ, ನಾನು ಸುದ್ದ ಮಾಡ್ತೀನಿ ಹೋಗಿ ಇವತ್ತಿಂದ.
ಹಾ ಹಾ ಹಾ.
ಹ್ಮ್
ಹೇಳ್ರಿ ಅಜ್ಜ, ಹೇಳ್ರಿ.
ಅವರು
ಹ್ಞೂ ರೀ.
ಬಿಬಿ ಫಾತಿಮನ ಮಕ್ಕಳಪ್ಪ,
ಹ್ಞೂ ರೀ ಅಜ್ಜ.
ಹುಸೇನ್ ಪೀರ ಅಂತ.
ಹ್ಞೂ.
ಅದು ಇರುವುದು ಶಕ್ತಿ
ಐತೆ.
ಇವನಲ್ಲೈತಿ. ಇವ್ರ ಮನಿ ಒಳಗ
ಹ್ಞೂ ಕೇಳ್ಕೊಡ್ರಿ.
ಇವರ ತಾತ
ಹ್ಞೂ ರೀ.
ಪತ್ ಸೇವೆ ಮಾಡ್ತಿದ್ದ. ಅವ ತೀರ್ಕೊಂಡಿಂದ
ಹ್ಞೂ ರೀ.
ಈಗ ಮತ್ತೊಬ್ಬವ ಇವರ ಸಂಬಂಧಿಕ
ಹ್ಞೂ ರೀ.
ದೇವ್ರಿಲ್ಲ, ಅವ ದೇವ್ರ ಬರಕತ್ತೆ.
ಹೌದಾ? ನೀವು ಯಾವ್ದಾರು ಪ್ರಶ್ನೆ ಹೇಳಿದ್ದೆ ಹೌದಾ?
ಅದು ಇವಾಗ ಬೇಕ, ಈ ಕುದುರೆ ಅವಾಗ ಬೇಕು.
ಮಾತಾಡು.
ನೋಡ್ಕತನ ಬ್ಯಾಡ ನೌಕರಿ.
ಆ ಊರನ್ನಾರ ಅವನ್ ಮಾತು ನಂಬ, ಅವನ್ ಮಾತು ನಂಬಿ ಇಲ್ಲೇ ಸತ್ಯ ಇದ್ದಿದ್ದು ಶಕ್ತಿ ಇದ್ದಿದ್ದು ಬಿಟ್ಟು ಅವು ವರ್ಷಕತ್ತಾರ ಹೇಳವು.
ಹೇಳ್ರಿ.
ಈ ಸಲ
ಹ್ಞೂ
ಆ ಹುಡುಗ
ಹ್ಞೂ
ಎಲ್ಲದ್ರಾಗೂ ಸಾಲಿ ಒಳಗ ವಿದ್ಯೆದ ಒಳಗ
ಆಯ್ತು ಆಯ್ತು.
ಹೈಯೆಸ್ಟ್ ಅದನ.
ಹ್ಞೂ
ಆದ್ರೆ ಬೇಕಾದಷ್ಟು ಕಷ್ಟ ಬಿಡ್ತೈತಿ ತತ್ತಟ್ಟಾಗ ಒಂದೊಂದ್ರಾಗ.
ಹೌದು.
ಈ ಸಲ ಹಂಗಾಗುದಿಲ್ಲಪ್ಪ,
ಹಾ
ಪಾಸ್ ಮಾಡ್ತೀನಿ.
ಹಾ
ನೀನು ಖುಷಿಯನ್ ಪೀರನ್ನ ಶಿವ ಮಾಡ್ಬೇಕು. ಅವ್ವ ಕುದುರೆ ಬೇಕಂತ ನಿನ್ನ ಮೈ ಒಳಗ ಬರಾಕತ್ತಿಂದ ನೀ ಆ ಸ್ಥಾನಕ್ಕೆ ಹೋಗಿಲ್ಲ,
ಹೋಗಿಲ್ಲ ಅಜ್ಜ, ಹೋಗಿಲ್ಲ.
ಹೌದಲ್ಲ? ನಿನ್ನ ನಂಬುದು ನಿನ್ನ ನೆಗುತೈತೋ ನಿಂಬುದು ನೆಗುತೈತಪ್ಪ.
ಅನ್ಕತಾನ ಅದಾನಲ್ರಿ ಮತ್ತಾರ ಅವ.
ನಾವು ಯಾಕೆ ನಾವು ಯಾಕೆ ಹಿಡಿಯಾಕತ್ತೀನಿ?
ಹಾ
ನಮಗ ಯಾವ ಕುದುರೆಗಳು ಜಾತಿ ಭೇದ ನಮಗಿಲ್ಲ.
ಹಾ
ಯಾವ ಕುದುರೆ ನಮಗ ದಕ್ಕತ್ತ, ಯಾವ ಕುದುರೆ ನಮ್ಮನ್ನ ಹೊತ್ತ ಅಡ್ಡಾಡೋದು ನೀಗುತ್ತ ಅಂತಾರ ಕುದುರೆ ಮಾಡ್ಕೊಂಡಿರ್ತೀವಿ, ಅಂತಾರ ಮೈಯಾಗ ಬರ್ತೀವಿ ನಾವು.
ಹಾ
ಅದನ್ನ ದುರುಪಯೋಗ ಮಾಡಿ ನೀ ಕಳ್ಕೊಬೇಡ, ತಪ್ಪಾಗೈತಪ್ಪ ಅಂತ ಹೇಳಿ
ಹ್ಮ್
ಅವನ ಹೆಸರು ಹೇಳಿ ಆಧಾರ ಹಚ್ಕೋ.
ಹಾ
ನಾಳೆ ಅಮಾಸಿ ಬಂದ ಆಶೀರ್ವಾದ ಕಾಯಿ ಹೋಗಿ ನಾನು ಒಮ್ಮೆ ಈ ಕುದುರೆ ಎಲ್ಲಿ ಅಂತ ಕರ್ಕೊಂಡು ಹೋಗ್ತೇವೆ,
ಹಾ
ಆ ಊರಿಗೆ ಕರ್ಕೊಂಡು ಹೋಗ್ರಿಪ್ಪ.
ಹಾ ಹಾ
ಅಲ್ಲೇ ಅವನ್ನ ಬಿಡುವಂಗ, ಅವನ ಮೈಯಾಗ ಸವಾರಿ ಬರಲ್ಲ ಹಂಗ ಈ ಕುದುರೆ ಮಾಡಿ ಬರ್ತಾನ.
ಹಾ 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 ಅಜ್ಜ.
ಅವ ಇವಂಗ ಏನ್ರ ಮಾಡ್ದೆ ಅಂದ್ರೆ ಹಂಗ್ರಿ ಮತ್ತಾರ.
ಯಾವ ತೊಂದ್ರೆ ಆಗ್ಬಾರ್ದು ಅಜ್ಜ ನನಗ.
ಹ್ಮ್
ನಾ ಏನ್ ಹೇಳಕತ್ತೀನಿ
ಅದನ್ನ ತಿಳ್ಕೊಡ್ರಿ, ಅವ್ರು ಇದ್ದಲ್ಲಿ ಆಟ
ಹ್ಮ್
ನಾ ಹೇಳ್ದೆ ಅಷ್ಟ ಅಂತ ಕೇಳಿ.
ಬರ್ತಾರೆ ಬಿಡ್ರಿ, ಅಂತ ನುಡಿಸಿರ್ತಾರ ಅವ್ರು.
ಯಾವನು ಅಡ್ಡ ಬರುವುದಿಲ್ಲ, ಯಾವನು ನಿಂದಿರುವುದಿಲ್ಲ.
ವಿರೋಧ ಮ್ಯಾಗ ದೇವ್ರ ಹಿಡಾತಾರ ಅಜ್ಜ, ಅದಕ್ಕೆ ದೂರ ಸಾದ್ ಬಿಟ್ಟಿನಿ.
ಈಗ ಅದೇ ಹೇಳಿದ್ರಲ್ಲ, ಮಾಡ್ರಿ ಕರ್ಕೊಂಡು ಹೋಗ್ತಾರೆ.
ಈಗ ಅವನ ಕಡೆಯಿಂದ ನಾವು ವಚನ ತಗೊಂಡಿನಿ.
ಹಾ
ಹಾಂ ಅದೇ.
ನನಗ್ ಪರ್ಮಿಷನ್, ನಾ ಪರ್ಮಿಷನ್ ಕೊಡ್ತೀನಿ, ನನಗ್ ಪರ್ಮಿಷನ್ ನೀ ಕೊಡು, ನನಗೆ ಈ ಕುದುರೆ ಬೇಕಂತ ಬೇಡ.
ಹಾ
ನೀ ಬಂದ ಅಲ್ಲಿ ಗಟ್ಟಿ ಮಾಡಿ ಬರ್ಬೇಕಂತ ಹೇಳ್ಯಾನ.
ಹಾ
ಈ ಕುದುರೆ ಬರ್ತತಿ,
ಹಾ
ಅದನ್ನ ಏನ್ ಮಾಡೋದು ಮಾಡ್ತತಿ.
ಹಾ
ಈ ಸಲ ನೀ ಪಾಸುನು ಹಾಕ್ಯಪ್ಪ.
ಹಾ
ಈ ನಾ ಹೇಳಿದ ಲೈನ್ದಾಗ ಒಪ್ಪಿ ನೀನ ನಡೆದ್ರ
ಹಾ
ಬಿಟ್ಟು.
ಹೇಳ್ರಿ.
ನಾಳೆ ಅಮಾವಾಸ್ಯೆ ಬಂದು ಪ್ರಸಾದ ಆಶೀರ್ವಾದ ಕಾಯಿ
ಹ್ಞೂ.
ಹಾ
ತಗೊಂಡು ಹೋಗಿ ಕಟ್ಕೋರಿ.
ಹಾ
ನನ್ನ ಬುದ್ಧಿ ನಂಬ್ರಿ, ನಂದು ಅಂದ್ರೆ ಬ್ಯಾರೆ ಅಲ್ಲ, ಅವಂದು ಅಂದ್ರೆ ಬ್ಯಾರೆ ಅಲ್ಲ.
ಹಾ.
ಅಲ್ಲ ಬಿಡಿ ಅವರು
ಗಟ್ಟಿ ಆಗಬೇಕ್ರಿ ಅದ ನೌಕರಿದ.
ಆಗತ್ತಂತ ಹೇಳ್ಯಾರ ಅವರು.
ಹ್ಮ್.
ಪರೀಕ್ಷೆ ಮಾಡಬೇಕು.
ಪರೀಕ್ಷೆ ಇದನ್ನು ಕೂಡ ಪ್ರಸಕ್ಕು.
ಹೇಳ್ರಿ ಹೇಳ್ರಿ ಮುಂದೆ.
ನಮ್ಮ ಅವ್ವ ನೋಡ್ ಮತ್ತೆ ಕಾಲ ಹಿಡ್ಕೊಂಡ್ಬಿಟ್ಟೈತಿ ಒಂಟ್ ಕಾಲ.
ಈ ಅದನ್ನು ಕೂಡ ದಾರನ ತಾಯಿ ತಾಯಿ ಇಸ್ಕೊಂಡು ಹೋಗ್ಬೇಕು.
ಹಾ.
ಕಟ್ಟು
ಹಾ, ಎಲ್ಲಾ ದವಾಖಾನೆ ಆಯ್ತು, ಎಲ್ಲಾ ಆತು, ಏನೈತಿ ನೋಡಜ್ಜ ಅದಟ್ಟು.
ಎಲ್ಲ ಮುಗ್ದೈತಿ. ಅದಕ್ಕೆ
ಹಾ.
ಒಂಬತ್ತು
ಹಾ.
ಐತಾರ
ಹಾ.
ಒಂಬತ್ತು ಬಿಸ್ತಾರ
ಹಾ.
ಕತ್ತರಿದ್ದಲ್ಲಿ
ಹಾ.
ಎಲಿ ಅಡಿಕೆನಾರ ಇಡ್ಬೇಕು, ಲಿಂಬೆ ಹಣ್ಣಾರ ಇಡ್ಬೇಕು,
ಹಾ. ಹಾ.
ಈ ಸಣ್ಣ ಹುಡ್ರು ಬಾಲ್ ಆಡು ಒಂದು ಚಿನ್ನಿನಾರ ಇಡ್ಬೇಕು.
ಹಾ.
ಇಟ್ಟಿ
ಹಾ.
ಒಂಬತ್ತು ಬೆಸ್ತಾರ ಒಂಬತ್ತು ಐತಾರ ಇಟ್ಟು ದಾಟಿ
ಹ್ಮ್.
ಹಿಂದೆ ನೋಡ್ಲಾರ್ದ ಬರ್ಬೇಕು.
ಹಾ.
ಅದು ದಾಟಿದ್ದಪ್ಪ ಒಂದ ಕಾಲು ಹಿಡ್ದತಿ.
ಹಾ.
ಅದು ಮಾಡ್ರಿ.
ಹಾ.